ಪ್ರೀಯಕರನಿಂದ ಮಹಿಳೆ ಶವ ಹೂತಿಟ್ಟ ಪ್ರಕರಣದ ಮತ್ತಷ್ಟು ಇನ್ಸೈಡ್ ಮಾಹಿತಿ ರಿವೀಲ್. 10,000ಕ್ಕೆ ನಡೆದು ಹೋಯಿತು ಕೊಲೆ. ಅನೈತಿಕ ಸಂಬಂಧ ಹೊಂದಿದವರ ನಡುವಿನ ಗಲಾಟೆ. ಕೊಲೆಯಾದ ಸಿದ್ಧಗಂಗಮ್ಮ ಜೊತೆ 20 ವರ್ಷದಿಂದ ಅನೈತಿಕ ಸಂಬಂಧ ಹೊಂದಿದ್ದ ನಂಜುಂಡಯ್ಯ. ಕೊಲೆಯ ಹಿಂದಿನ ದಿನ ಮಧುಗಿರಿಗೆ ತೆರಳಿದ ನಂಜುಂಡಯ್ಯ ಪತ್ನಿ. ಇದೇ ಸಮಯಕ್ಕೆ ನಂಜುಂಡಯ್ಯ ಮನೆಗೆ ಬಂದಿದ್ದ ಸಿದ್ಧಲಿಂಗಮ್ಮ. ಅಂದು ರಾತ್ರಿ ಹಣಕ್ಕಾಗಿ ಮನೆಗೆ ಬಂದಿದ್ದ ಸಿದ್ಧಗಂಗಮ್ಮ. 10,000 ಹಣ ಕೊಡುವಂತೆ ಪೀಡಿಸಿದ್ದ ಸಿದ್ಧಗಂಗಮ್ಮ. ಹಣ ಕೊಡಲು ನಿರಾಕರಿಸಿದ್ದಕ್ಕೆ ಮನೆಯೆಲ್ಲ ತಡಕಾಡಿದ್ದ ಸಿದ್ಧಗಂಗಮ್ಮ. ಸಿದ್ಧಗಂಗಮ್ಮ ತಡೆಯಲು ಹೋದಾಗ ನಂಜುಂಡಯ್ಯನ ಮೇಲೆ ಹಲ್ಲೆ. ಹಲ್ಲೆ ಬಳಿಕ ಅಲ್ಲೇ ಇದ್ದ ಮರದ ತುಂಡಿನಿಂದ ತಲೆಗೆ ಹೊಡೆದು ಸಿದ್ಧಗಂಗಮ್ಮ ಕೊಲೆ. ಕೊಲೆ ಮಾಡಿ ಅದೇ ರಾತ್ರಿ ಶವ ಹೂತಿಟ್ಟ ನಂಜುಂಡಯ್ಯ. ಹೊಲದ ಬದುವಿನಲ್ಲಿ ನೀರು ಹರಿಯಲು ತೋಡಿದ್ದ ಗುಂಡಿಗೆ ಶವ ಹಾಕಿದ್ದ ನಂಜುಂಡಯ್ಯ. ಬಳಿಕ ತೋಡಿದ್ದ ಮಣ್ಣನ್ನೇ ಹಾಕಿ ಮುಚ್ಚಿ ಹಾಕಿದ್ದ. ಬಳಿಕ ತನ್ನ ಪಾಡಿಗೆ ತಾನಿದ್ದ ನಂಜುಂಡಯ್ಯ. ಯಾವಾಗ ಪೊಲೀಸರ ತನಿಖೆ ಶುರುವಾಯಿತು, ಮೊಬೈಲ್ ಸ್ವಿಚ್ ಆಫ್ ಮಾಡಿ ನಾಪತ್ತೆಯಾಗಿದ್ದ. ತನಿಖೆ ಬಳಿಕ ಆರೋಪಿ ಬಂಧಿಸಿ ಪೊಲೀಸರ ವಿಚಾರಣೆ ನಡೆಸಲಾಗುತ್ತಿದೆ. ವರದಿ ದೇವರಾಜ್ ಕೆಎನ್, ತುಮಕೂರು.
ಆಡಿಯೋ ಬರಲ್ಲ ಬಿಡಿ, ನೀವು ಮಾತಾಡೋದೇನು ಕೇಳಿಸಲ್ಲ.
ನನ್ನ ಮಗಂಗೆ ಫೋನ್ ಮಾಡಿ ಅಂದಾಗ ನನ್ನ ಮಗಂಗೆ ನನ್ನ ನಂಬರ್ ಕೊಟ್ಟು ಫೋನ್ ಮಾಡಿಸಿರೋ ಸಹಜ.
ಹಾಂ ಹಾಂ
ನಾನು ಗೇಮೇ ಟೈಮಲ್ಲಿ. ಬಟ್ ನಿನ್ನೆ ನಾನು ದೇವಸ್ಥಾನಕ್ಕೆ ಹೋದೆ.
ಹಾಂ.
ಹುಡುಕ ಎಲ್ಲ ಇರ್ತಾರೆ, ಬರ್ತಾರೆ ಬಿಡ ಅಂತಂದ.
ಏನು ಮಿಸ್ಸಿಂಗ್ ಆಗಿದ್ರ ನಿಮ್ಮ ತಂದೆ?
ಏನು ಮಿಸ್ಸಿಂಗ್ ಏನಿಲ್ಲ, ನನಗೆ ಊರಾಗೆ ಇರಲಿಲ್ಲ ಇಲ್ಲಿ.
ಹಾಂ.
ನಾನು ಫೋನ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಬರ್ತಾಯಿತ್ತು.
ಎಷ್ಟು ದಿನದಿಂದ?
ಸರ್, ನನಗೆ ಪೊಲೀಸ್ನವ್ರು ಫೋನ್ ಮಾಡಿದಾಗ ನಾನು ಫೋನ್ ಮಾಡಿದ್ದೀನಿ,
ಓಕೆ. ಹಾಂ
ಕರ್ಕೊಂಬ ಅಂದಾಗ.
ಕರ್ಕೊಂಬ ಅಂತ ನನಗೆ ಪ್ರೆಸರ್.
ಹಾಂ. ಅವಾಗ ಏನಾಗಿತ್ತು ನಿಮ್ಮ ತಂದೆ ಕಾಲ್ ಮಾಡಿದ್ರೆ?
Switch off
ಹಾಂ. ಆಮೇಲೆ ಎಲ್ಲಿ ಸಿಕ್ಕಿದ್ರು ನಿಮ್ಮ ತಂದೆ?
ಸರ್. ಅಲ್ಲಿ ಇದ್ರ ಹತ್ರ, ಮದ್ಗಿರಿ ಹತ್ರ ಇದ್ರಂತೆ.
ಯಾರು ಪೊಲೀಸರೇ ಹಿಡ್ಕೊಂಡಿದ್ದಾ?
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಹಂಗಾಗಿರೋ ಅಂದರೆ ಈ ವಿಚಾರ ನಿಮ್ಗೆ ಗೊತ್ತೇ ಇಲ್ಲ, ಯಾವುದೋ ಹೆಣ್ಮಗಿನ ವಿಚಾರ ಗೊತ್ತೇ ಇಲ್ಲ ನೀವು.
ನನಗೆ ಗೊತ್ತೇ ಇಲ್ಲ ಸರ್.
ಇವ್ರು.
ಹಾಂ, ನಾನು ಅವ್ರ ಬಗ್ಗೆ ನಾನು ಜಾಸ್ತಿ ಟೆನ್ಷನೇ ತಂದಿರಲಿಲ್ಲ
ನಿಮ್ಮ ತಂದೆ ಫೋಟೋ ಇದೆಯಾ?
ಸರ್. ಫೋಟೋ ಇಲ್ಲ.
ಅಲ್ಲ, ಏಜ್ ಆಗಿದೆ ಅಂದರೆ ಇನ್ನೂ ರಾಮ. ಅಲ್ಲ, ಯಾವಾಗ?
ನಮ್ಮ ಮಾವರ ಮನೆಗೆ ಮಂಗಳವಾರ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.